ನಮಸ್ಕಾರ ವೀಕ್ಷಕರೇ, ನಾಲತವಾಡ ಶ್ರೀ ಶರಣವೀರೇಶ್ವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಕಾಶಿನಾಥ್. ಶ್ರೀ ಅಂಬರೇಶ್ವರ ಪ್ರಸನ್ನ ಶ್ರೀ ವೀರಶೈವ ಗ್ರಾಮೀಣ ವಿದ್ಯಾವರ್ಧಕ ಸಂಘ ನಾಲತವಾಡ್, ಎಸ್ ಎಸ್ ಎಂ ಹಿರಿಯ ಪ್ರಾಥಮಿಕ ಶಾಲೆ, ಶ್ರೀ ಸಂಗೊಂಡಪ್ಪ ಮೆಮೋರಿಯಲ್, ತಾಲೂಕ್ ಮುದ್ದೇಬಿಹಾಳ್, ಸಾಕಿನ್ ನಾಲತ್ವಾಡ್, ಜಿಲ್ಲಾ ವಿಜಯಪುರ. ವಾರ್ಷಿಕ ಸ್ನೇಹ ಸಮ್ಮೇಳನ ಎರಡು ಸಾವಿರದ ಇಪ್ಪತ್ತೈದು, ದಿನಾಂಕ ಆರು ಮೂರು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ, ಸಮಯ ಸಾಯಂಕಾಲ ನಾಲ್ಕು ಗಂಟೆಗೆ. ಸ್ಥಳ ಎಸ್ ಎಸ್ ಎಂ ಹಿರಿಯ ಪ್ರಾಥಮಿಕ ಶಾಲೆ, ತಾಳಿಕೋಟೆ ರಸ್ತೆ, ನಾಲತ್ವಾಡ್. ದಿವ್ಯ ಸಾನ್ನಿಧ್ಯ ಶ್ರೀ ಗುರುಸ್ವಾಮಿಗಳು ಹಿರೇಮಠ್, ಸಂಸ್ಥಾನ ಹಿರೇಮಠ ನಾಲತ್ವಾಡ್. ಸಾನ್ನಿಧ್ಯ ಶ್ರೀ ಗುರುಮೂರ್ತಿ ಕಣಕಲ್ಮಠ್, ಶ್ರೀ ದೇವಿ ಆರಾಧಕರು ಲೋಟಗೇರಿ. ಅಧ್ಯಕ್ಷತೆ ಶ್ರೀಮತಿ ವಿಜಯಲಕ್ಷ್ಮಿ ಎಸ್ ಇಳಕಲ್, ಅಧ್ಯಕ್ಷರು, ಪಟ್ಟಣ ಪಂಚಾಯತ್ ನಾಲತ್ವಾಡ್. ಉದ್ಘಾಟಕರು ಶ್ರೀ ಎಂ ಎಂ ಬೆಳಗಲ್, ನಿರ್ದೇಶಕರು, ಅಕ್ಷರ ದಾಸೋಹ ಯೋಜನೆ ಮುದ್ದೇಬಿಹಾಳ್. ಗುರುವಂದನೆ ಶ್ರೀ ಎಸ್ ಬಿ ನಾರ್ಗಲ್, ನಿವೃತ್ತ ಶಿಕ್ಷಕರು, ಮದರಿ. ಮುಖ್ಯ ಅತಿಥಿಗಳು ಶ್ರೀ ಪರಶುರಾಮ್ ಚೌಡೇಕರ್, ಉಪನ್ಯಾಸಕರು, ಶ್ರೀ ವೀರೇಶ್ವರ ಪದವಿ ಮಹಾವಿದ್ಯಾಲಯ ನಾಲತ್ವಾಡ್. ಅತಿಥಿಗಳು ಶ್ರೀ ಎ ಬಿ ಬಗಲಿ, ಇ ಸಿ ಒ ನಾಲತ್ವಾಡ್ ವಲಯ, Shri Basavaraj M, C R P Nalatwad cluster. ವಿಶೇಷ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮದ ನಂತರ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ. ಎಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ವಾಗತ ಕೋರುವವರು ಶ್ರೀಮತಿ ವಿದ್ಯಾ ಎಸ್ ಗಂಗನಗೌಡ್, ಮುಖ್ಯ ಗುರುಗಳು, ಎಸ್ ಎಸ್ ಎಂ ಹಿರಿಯ ಪ್ರಾಥಮಿಕ ಶಾಲೆ ನಾಲತ್ವಾಡ್. ಶ್ರೀ ಎಸ್ ಎಸ್ ಗಂಗನಗೌಡ್, ಕಾರ್ಯದರ್ಶಿಗಳು, ಶ್ರೀ ವೀರಶೈವ ಗ್ರಾಮೀಣ ವಿದ್ಯಾವರ್ಧಕ ಸಂಘ ನಾಲತ್ವಾಡ್ ಹಾಗೂ ಶಿಕ್ಷಕ, ಶಿಕ್ಷಕೇತರ ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿಗಳು ಇವರಿಂದ ಎಲ್ಲರಿಗೂ ಆತ್ಮೀಯ ಸ್ವಾಗತ.
ನಾ ಬಂದಿನಿಲ್ರಿ.
ನಾಲ್ಕು ಕೆ ಜಿ ಬೀನ್ಸ್, ಐದು ಕೆ ಜಿ ಗಜ್ಜರಿ.
ಹೇಳು.
ನಾನು S.S.M ಶಾಲೆಯ ಮುಖ್ಯ ಗುರುಗಳು. ನಾಳೆಯ ದಿವಸ ಗುರುವಾರ ಸಮಯ ನಾಲ್ಕು ಗಂಟೆಗೆ ನಮ್ಮ S.S.M ಶಾಲೆಯಲ್ಲಿ ವಾರ್ಷಿಕ ಸ್ನೇಹ ಸಮ್ಮೇಳನ ಜರುಗುವುದರಿಂದ ನಮ್ಮ ಎಲ್ಲ ಶಾಲೆಯ ಶಿಕ್ಷಕ ಬ ವೃಂದದವರು ಆ, ಕಾರ್ಯಕ್ರಮಕ್ಕೆ ಹಾಜರಿ ಹಾಜರಾಗಿರಬೇಕು. ಪಾಲಕರು ಕೂಡ S.S.M ಶಾಲೆಗೆ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು, ಸ್ನೇಹ ಸಮ್ಮೇಳನ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಪ್ರಾರ್ಥಿಸುತ್ತೇನೆ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಸಮಯ ನಾಲ್ಕು ಗಂಟೆಗೆ ಗುರುವಾರ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗುವುದರಿಂದ ಎಲ್ಲ ಪಾಲಕರು ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ವೀಕ್ಷಣೆ ಮಾಡಿ ಮಕ್ಕಳಿಗೆ ಒಂದು ಧೈರ್ಯವನ್ನು ಮತ್ತು ಪ್ರೋತ್ಸಾಹವನ್ನು ನೀಡಬೇಕಾಗಿ ಎಲ್ಲ ಪಾಲಕರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಪ್ರೋತ್ಸಾಹ.